ಫ್ರೆಂಡ್ಸ್, ಪ್ರತಿ ವರ್ಷನೂ ಹೇಳ್ತಾನೆ ಬರ್ತಾ ಇದ್ದೀನಿ, ಇದರ ಸೀಲ್ ಅನ್ನೋದು ಬಂದಾಗ ಮತ್ತೆ ಯಾವ ಟೈಮ್ಗೆ ಯಾವ ಅಕ್ಕಿ ಬಿಡಬೇಕು ಅಂತ ಹೇಳ್ತಾನೆ ಇದ್ದೀನಿ. ಆ ಡೇಟ್ಗೆ ಆ ಅಕ್ಕಿ ಬಿಟ್ಕೊಳ್ಳಿ, ಅಕ್ಕಿ ಕಳ್ಕೊತೀರಾ, ಯಾವ ಡೇಟ್ಗೆ ರಿಲೀಸ್ ಮಾಡೋಕ್ಕೆ ಅದು ನಿಮ್ಗೆ ಐಡಿಯಾ ಇದೆ. ಮತ್ತೆ ತಿರ್ಗಿ ಅಕ್ಕಿಗಳನ್ನ ಪ್ರತಿ ವರ್ಷನೂ ಹಳೆ ಅಕ್ಕಿನ ಕಳ್ಕೊತಾನೆ ಇದ್ದೀರಾ. ಯಾವ ಅಕ್ಕಿ ಆ ಡೇಟಿಗೆ ಬಿಡಬೇಕು ಸ್ವಲ್ಪ ಯೋಚನೆ ಮಾಡಿ ಅಕ್ಕಿ ಬಿಟ್ಕೊಳ್ಳಿ. ಅಕ್ಕಿ ಕಳೆದೋದ್ರೆ ಭಾಳ ಕಷ್ಟ ಇದೆ. ಆ ಐದನೇ ತಿಂಗಳು ಇಪ್ಪತ್ತೈದರ ಮೇಲೆ ನೀವು ಹಳೆ ಅಕ್ಕಿಗಳನ್ನ ಬಿಟ್ಕೊಳ್ರಿ, ಬೇಜಾರಿಲ್ಲ ನಮಗೆ. ಹಳೆ ಅಕ್ಕಿಗಳು ಮಾತ್ರ. ಯಾಕೆಂದರೆ ಈ ಸಮ್ಮರು ಈ ಇಂಟರ್ಕಾಮ್ ಚೇಂಜ್ ಆಗುತ್ತೆ, ಅಂದರೆ ಸೊ ಅದು ಇಂಟರ್ಕಾಮ್ ಚೇಂಜ್ ಆಗುತ್ತೆ ಅಂದರೆ ಅವಾಗ ಮಳೆ ಬೇಸಿಗೆಗಾಲ ಮುಗಿದು ಮಳೆಗಾಲ ಸ್ಟಾರ್ಟ್ ಆದಾಗ ಏನು ಮಾಡುತ್ತೆ, ಅದರದ್ದೇ ಆದ ಒಂದು ಪ್ರೋಟೋಕಾಲಲ್ಲಿ ಏನು ಮಾಡುತ್ತೆ, ಯಾವ ಟೈಮ್ಗೆ ಐದನೇ ತಿಂಗಳು ಹತ್ತನೇ ತಾರೀಕಿಂದ ಹಿಡಿದು ಇಪ್ಪತ್ತೈದು ಇಪ್ಪತ್ತಾರು ಗಂಟೆನೂ ಮಳೆ ಗಾಳಿ ಇದ್ದಿದ್ದಂಗೆ ಬರುತ್ತೆ. ಅಕ್ಕಿಲಿ ಆ ಸ್ಟ್ಯಾಮಿನ ಇರಲ್ಲ, ಅಕ್ಕಿ ರೆಕ್ಕೆ ಕಿತ್ತು ಮಡಗಿರ್ತೀರ, ಬಿಟ್ಬಿಡ್ತೀರಾ, ಮನೆ ಮೇಲೆ ಬರೋ ಶಕ್ತಿ ಇನ್ನೂ will power ಅವಕ್ಕೆ ಬಂದಿರಲ್ಲ. ಬಿಟ್ಟು ಒಂದು ವಾರ ಎಂಟು ದಿವಸ ಆದ್ಮೇಲೆ ಅವಕ್ಕೆ will power ಇರುತ್ತೆ, ಕೆಲವು ಅಕ್ಕಿಗೆ ಇರಲ್ಲ. ನೀವು ಬಿಟ್ಟು ಸುಮ್ಮನೆ ವಿನಾಕಾರಣ ಪ್ರತಿ ವರ್ಷ ಹೋದ ವರ್ಷ ಸುಮಾರು ಅಕ್ಕಿ ಕಳ್ಕೊಂಡಿದ್ದೀರಾ. ನಾನು ಹೇಳೋದು ಕೆಲವ್ರಿಗೆ ಅಡ್ವೈಸ್ ಮಾಡೋದು, ಹಳೆ ಅಕ್ಕಿಗಳನ್ನ ಇಪ್ಪತ್ತರ ಮೇಲೆ ರಿಲೀಸ್ ಮಾಡ್ಕೊಳ್ಳಿ, ಸ್ವಲ್ಪ ಹುಡನೆಲ್ಲ ಫ್ರೀ ಮಾಡಾದ್ಮೇಲೆ ಇಪ್ಪತ್ತು ಇಪ್ಪತ್ತೈದು ಮೇಲೆ ರಿಲೀಸ್ ಮಾಡ್ಕೊಳ್ಳಿ. ಸೀಲ್ ಅನ್ನೋದು ಬೇಗ ಇರ್ತಾರೆ, ಜನವರಿ ಫೆಬ್ರವರಿ ಲೇಟೆಸ್ಟ್ ಅಕ್ಕಿ ರೆಕ್ಕೆ ಕಿತ್ತಿರೋ ಅಕ್ಕಿ ಒಂದು ಸಿಲ್ಗೆ ಎರಡು ಸಿಲ್ಗೆ ಬಿಟ್ಕೊಳ್ಳಿ, ಅದೇನಾಗಲ್ಲ. ಅಕ್ಕಿ ತೊಡೆದಿರುತ್ತೆ, ತಡ್ಕೊಳ್ಳುತ್ತೆ. ಹಳೆ ಅಕ್ಕಿಗಳನ್ನ ಕಳ್ಕೊಳಕ್ ಹೋಗ್ಬಿಡಿ, ಕಳೆದ್ರೆ ಅಕ್ಕಿ ಸಿಕ್ಕಲ್ಲ, ಎಲ್ಲೋಗಿ ಬಿದ್ದೋಗುತ್ತೋ ಏನಾಗುತ್ತೋ, ಗೇರಿ ಬಂದು ರೋಡ್ ಬೀಳುತ್ತೋ ಎಲ್ಲೋಗುತ್ತೋ, ಬೆಕ್ಕಿಡ್ಕೊಳ್ಳುತ್ತೆ, ಅಕ್ಕಿ ಬರಲ್ಲ ವಾಪಸ್ಸು. ಆ ಐದನೇ ತಿಂಗಳು ಇಪ್ಪತ್ತೈದರ ಮೇಲೆ ಹಳೆ ಅಕ್ಕಿಗಳನ್ನ ನನ್ನ ಒಂದು ಅನಿಸಿಕೆಯಲ್ಲಿ ಕಳ್ಕೊಂಡಿರೋ ಸುಮಾರು ಜನ ಹೋದ ವರ್ಷನೂ ಕಳ್ಕೊಂಡು ಪ್ರತಿ ವರ್ಷ ನಾನು ಹೇಳ್ತಾನೆ ಇದ್ದೀನಿ. ಅದರಿಂದ ನಾನು ಹೇಳ್ತಾ ಇರೋದು ಹಳೆ ಅಕ್ಕಿನ ಇದು ಮಾಡ್ಕೊಳ್ಳಿ. ಇವಾಗ ನಾನು ಹೊಸ್ದಾಗಿ ಏನು ಮಾಡಿದ್ದೀನಿ ಅಂದರೆ, ಇವಾಗ ಪ್ರತಿ ವರ್ಷನೂ ಕೆಲವು ಕೇಳ್ತಾರೋ ನಮ್ಗೆ ಹೇಳ್ಕೊಡಿ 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 ಅಂತ. ಇವಾಗ ನಾವು ಹೇಳ್ಕೊಡೋಕ್ಕೆ ಅದನ್ನ ಒಂದು ದಾರಿ ಮಾಡಿದ್ದೀವಿ. ಇವಾಗ ಹೊಸ್ದಾಗಿ ಯಂಗ್ಸ್ಟರ್ಸು, ಇವಾಗ ಯಾರು ನನಗೆ ಅಕ್ಕಿ ಇದೆ, ನನಗೆ ಉಡನ್ ಸೆಟ್ ಮಾಡಕ್ಕೆ ಬರ್ತಾ ಇಲ್ಲ, ಯಾವ ಟೈಮ್ಗೆ ಬಾಲ ಕಟ್ಟಬೇಕು, ಯಾವ ಟೈಮ್ಗೆ ನನ್ಗೆ ಅಕ್ಕಿ ಬಿಡೋಕ್ಕೆ ಅನ್ನೋದು ನಾ ಅಷ್ಟು ಇದಿಲ್ಲ ಅಂಥವ್ರು ಮಾತ್ರ ನಾನು ಇವಾಗ ಯಾರಿಗೆ ನನಗೆ ಅಷ್ಟೊಂದು ನಾಲೆಜ್ ಇಲ್ಲ, ನಾನು ಬಿಡಲೇಬೇಕು, ಐದು ಸೀಲ್ ಮೂರು ಸೀಲ್ ಕಟ್ಟಿದ್ದೀನಿ, ನನಗೆ ಅಷ್ಟೊಂದು ಐಡಿಯಾ ಇಲ್ಲ ಅಣ್ಣ ಅನ್ನೋರಿಗೆ ನಾವು ಹೊಸ್ದಾಗಿ ಒಂದು ಗ್ರೂಪ್ ಮಾಡ್ತಾ ಇದ್ದೀವಿ. ಅದನ್ನ ಅದ್ರಲ್ಲಿ ಏನು ಪ್ರತಿಯೊಂದು ಹೇಳ್ತಾ ಹೋಗ್ತೀವಿ. ಇವಾಗ ಏನಂದ್ರೆ ಇವಾಗ ಯಾಕೆ ನಾನು ಮೀಡಿಯಾ ಮಾಡಿ ಬಿಡ್ತಾ ಇದ್ದೀನಿ ಅಂದರೆ ಆಲ್ರೆಡಿ ಹಾಕಿದ್ದೀನಿ, ಏನು ಲಿಸ್ಟ್ ಏನು ಮಾಡ್ತಾ ಇದ್ದೀನಿ ಅಂತ ಹಾಕಿದ್ದೀನಿ. ಇವಾಗ ನಾನು ನಿಮ್ಗೆ ಏನು ಹೇಳೋದಂದ್ರೆ ಇದು ಪ್ರೋಟೋಕಾಲ್ ಇದೆ. ಇವಾಗ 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 ಸೀಲ್ ಆಗಿದೆ, ಇವಾಗ ಹುಳುಕ್ ಔಷಧಿ ಹಾಕಿದ್ದೀರಾ, ಅದನ್ನ ಈಗಿಂದ ನಾನು ಏನಂದ್ರೆ ಇದನ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇರೋದು. ಇವಾಗ ಸೀಲ್ ಹತ್ರ ಇದೆ, ರೆಕ್ಕೆ ಕೀಳ್ಬೇಕು, ಕಾಮಣ್ಣ ಹಬ್ಬ ಇನ್ನೊಂದು ತಿಂಗಳಿದೆ. ಅದ್ರೊಳಗೆ ಇವಾಗಿಂದ ಯಾರು ನಮ್ಮ ಒಂದು ಇಚ್ಛೆ ಇದ್ದು ನಾನು ಕಲೀಲೇಬೇಕು, ನನ್ಗೆ ಯಾರು ಇಲ್ಲ, ನನ್ಗೆ ಬ್ಯಾಕ್ ಸಪೋರ್ಟ್ ಬೇಕು, ನಾನು ಒಂದು ಸೀಲ್ ಬಿಟ್ಕೊಂಡು ಲೆಕ್ಕಾಚಾರಕ್ಕೆ ಹೋಗ್ಬೇಕು ಅಂದ್ರೆ ನಾವು ಕೆಲವು ಪ್ರೊಸೀಜರ್ನ ಹೇಳ್ತಾ ಬರ್ತೀವಿ. ಅದನ್ನ ನೀವು ಕಲಿಯಂಗಿದ್ರೆ ಇಚ್ಛೆ ಇದ್ದು ಬಂದು ಕಲಿಬೋದು. ಉಡನ್ ಸೆಟ್ ಮಾಡಕ್ ಬರ್ತಾ ಇಲ್ಲ, ನಂಗೆ ಅಕ್ಕಿನ ಫ್ರೀ ಮಾಡಕ್ ಬರ್ತಾ ಇಲ್ಲ ಅನ್ನೋದಕ್ಕೆ ಅದರದ್ದೇ ಆದ ಒಂದು ಏಳು ಥರ ಎಂಟು ಥರ ವಿಧಾನಗಳಿದೆ. ಅದರಿಂದ ಇವಾಗ ನಾನು ಯಾಕೆ ಇವಾಗ ಗ್ರೂಪ್ ಮಾಡ್ತಾ ಇದ್ದೀನಿ ಅಂದ್ರೆ ಸಪ್ರೇಟಾಗಿ ಅವ್ರದ್ದೇ ಆದ ಇಂಡಿವಿಜುವಲ್ ಗ್ರೂಪ್ ಮಾಡ್ಕೊಂಡಿದ್ದೀನಿ. ಏನಂದ್ರೆ ಅದರದ್ದೇ ಆದ ಒಂದು ಡೇಟಾ ಇದೆ, ಆ ಡೇಟ್ ಪ್ರಕಾರನೇ ಹೋಗ್ಬೇಕು. ಆ ಡೇಟಾ ಮಾಡಿ ಅವ್ರವ್ರಿಗೆ ಪರ್ಸ್ನಲ್ ಇದು ಮಾಡ್ಕೊಂಡು ಅವ್ರವ್ರಿಗೆ ಅಕ್ಕಿ ಏನಾಗಿದೆ ಅಂದ್ರೆ ಒಂದು ಡೇಟಾ ಇಕ್ಕಿ ಅವ್ರವ್ರ ದೌಡಿಗೆ, ಈ ಯಂಗ್ಸ್ಟರ್ಸ್ಗೆ ಕೆಲವ್ರಿಗೆ ಎಲ್ಲ ಇದೆ, ಅಂದ್ರೆ ಬಿಡಕ್ಕೆ ಹಿಂದೆ ಮುಂದೆ ಕೆಲವ್ರು ಹೇಳ್ಕೊಡಲ್ಲ ಮಾಡಲ್ಲ ಅಂತಾರೆ. ನಾವು ಮುಂದೆ ನಿಂತು ಹೇಳ್ಕೊಡ್ತೀವಿ, ಅದರದ್ದೇ ಆದ ಒಂದು ಪ್ರೋಟೋಕಾಲ್ ಇದೆ, ಅದ್ರ ಪ್ರಕಾರ ಹೇಳ್ಬೇಕು ಹೊರತು ಅಕ್ಕಿ ಇದು ಒಂದೇ ಅಂದ್ರೆ ವಿಧಾನ ಚೇಂಜಸ್ ಇರುತ್ತೆ. ಒಬ್ರಿಗೆ ಬಾಜಿ ಜಾಸ್ತಿ ಮಾಡಿರ್ತಾರೆ, ನಾವು ಮುಂದೆ ಎಲ್ಲ ಹೇಳಿದ್ರೆ ಎಲ್ಲ ಅಕ್ಕಿಗೂ ಅನ್ವಯಿಸಲ್ಲ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ, ಒಬ್ರು ಬಾಜಿ ಜಾಸ್ತಿ ಇರುತ್ತೆ, ಒಬ್ರು ಬಾಜಿ ಕಮ್ಮಿ ಇರುತ್ತೆ, ಕೆಲವು ತಪ್ಪು ಮಾಡುತ್ತೆ. ಆದ್ರಿಂದ ನಾನು ಎಲ್ಲರಿಗೂ ಒಂದೇ ಹೇಳಿದ್ರೆ ಎಲ್ಲ ಒಂದೇ ಆಗಲ್ಲ. ಈ ಅಕ್ಕಿ ಅನ್ನೋದು ಒಂದೇ ಅಲ್ಲ, ವಿಧಾನಗಳು ನೂರಾರು ಇದೆ. ಬಿಡ ವಿಧಾನ, ಅಕ್ಕಿ ತಪ್ಪು ಮಾಡೋದು ತಿದ್ದಕ್ಕೆ ಎಲ್ಲದಕ್ಕೂ ನಾವು ಅಡ್ವೈಸ್ ಮಾಡಿ ನಿಮ್ಗೆ ಬ್ಯಾಕ್ ಸಪೋರ್ಟ್ ಆಗಿ ಸೀಲ್ ಮುಗಿಯೋ ಗಂಟ ನಿಂತ್ಕೊಂತೀವಿ. ಅದೇನಂದ್ರೆ ಫಸ್ಟ್ ಬಂದು ನಿಮ್ಗೆ ರೆಕ್ಕೆ ಕಿತ್ತಾಗಿಂದ ಇವಾಗ ರೆಕ್ಕೆ ಯಾವಾಗ ವ್ಯಾಕ್ಸಿನ್ ಯಾವಾಗ ಮಾಡ್ಬೇಕು, ಹುಳುಕ್ ಅವಿಗೆ ಯಾವಾಗ ಔಷಧಿ ಹಾಕ್ಬೇಕು, ಯಾವಾಗಿಂದ ರೆಕ್ಕೆ ಕಿತ್ತೆ ಅದಕ್ಕೆ ಯಾವ ತರ ಅದಕ್ಕೆ ಪ್ರೋಟೀನ್ ಹೈ ಪ್ರೋಟೀನ್ ಕೊಡ್ಬೇಕು ರೆಕ್ಕೆ ಕಿತ್ತಾಗ, ಅದರದ್ದೇ ಆದ ಕೆಲವು ಎನರ್ಜೀಸ್ ಪೌಡರ್ಸ್ ಇದೆ, ಅದನ್ನ ನಾವು ನಾ ಪೌಡರ್ ನಾವು ನಾಟಿ ಮಾಡಿ ಕೊಡ್ತೀವಿ. ಅದನ್ನ ಏನ್ ಮಾಡ್ತೀವಿ, ಅದರದ್ದೇ ಆದ ಒಂದು ತಾಕತ್ತು, ಅದರದ್ದೇ ಆದ ಒಂದು ಇದು ರೆಕ್ಕೆ ಕಿತ್ತಿ ಎಲ್ಲಿ ಬಂದು ನಿಂತ್ಮೇಲೆ ಅದಾದ್ಮೇಲೆ ನೆಕ್ಸ್ಟ್ ಯಾವಾಗ ಬಾಲ ಕೀಳ್ಬೇಕು, ಬಾಲ ಕಿತ್ತಾದ್ಮೇಲೆ ಯಾವಾಗ ಅಕ್ಕಿ ಫ್ರೀ ಮಾಡ್ಬೇಕು, ಬಿಡಾಕ್ ಮೊದಲೇ ಅದರದ್ದೇ ಆದ ಒಂದು ಪ್ರೋಟೀನ್ ಇದೆ. ಅಕ್ಕಿ ಫ್ರೀ ಮಾಡಕ್ಕೆ ಅಕ್ಕಿ ಇವಾಗ ಬಿಡ್ತೀವಿ, ಒಂದ್ ವರ್ಷ ಒಳಗಡೆ ಇರುತ್ತೆ, ಎಲ್ಲೋಗಿ ಬಿದ್ದೋಗ್ಬಿಡುತ್ತೆ. ಅದನ್ನ ಮೊದ್ಲೇ ಮಾಡಕ್ಕೆ ಅದರದ್ದೇ ಆದ ಒಂದು ಪೌಡ್ರ್ ಇದೆ. ಅಕ್ಕಿ ಫ್ರೀ ಮಾಡಕ್ಕೆ ಅಕ್ಕಿ ಬಿಡಾಕ್ ಮೊದ್ಲೇನೆ ಯಾವಾಗ ಬಾಲ ಕೀಳ್ಬೇಕು, ನಿಮ್ಗೆ ಯಾವಾಗ ಬಾಲ ಕಟ್ಟಬೇಕು ಅಕ್ಕಿಗಳಲ್ಲಿ ಅದು ಬರೋದು, ಮತ್ತೆ ಯಾವಾಗ ಉಡಾನ್ ಸೆಟ್ ಮಾಡ್ಬೇಕು. ಇವಾಗ ಈ ಇಷ್ಟು ಪ್ರೊಸೀಜರ್ ಇದೆ. ಬಾಲ ಕಟ್ಟೋದ್ರಿಂದ ಹಿಡಿದು ಅಕ್ಕಿ ನಿಮ್ಗೆ ಸುಧಾರಣೆ ಮಾಡಿ ಉಡಾನ್ ತಂದು ನಿಲ್ಸಿ ನಮ್ ಕೈಲಾದಷ್ಟು ಒಂದು ಹೆಲ್ಪ್ ಮಾಡಿ ನಿಮ್ಗೆ ಯಾರು ಇಚ್ಛೆ ಇದ್ದವ್ರು ಮಾತ್ರ ಸೇರಿ, ಸುಮ್ಮನೆ ನಾನು ಬರೋರ್ಗೆ ನನ್ನ ಸಂಬಂಧ ಇಲ್ಲ, ಎಲ್ಲ ಬರುತ್ತೆ ಸಣ್ಣ ಪುಟ್ಟ ಈ ಅಕ್ಕಿ ಅನ್ನೋದ್ರಲ್ಲಿ ಸಣ್ಣ ಪುಟ್ಟ, ಅದನ್ನ ನಿಮ್ಗೆ ನೀವು ತಗೋಣ. ನಮ್ಮ ಕಡೆಯಿಂದ ಆದಷ್ಟು ನಾವು ಸ್ವಲ್ಪ ಫ್ರೀ ಮಾಡ್ಕೊಂಡು ಇದ್ ಮಾಡ್ತೀವಿ. ಎಲ್ಲರಿಗೂ ನಾನು ಮಾಡಲ್ಲ, ಇದೊಂದು ಡೇಟ್ ಅಂತ ಇರುತ್ತೆ, ಆ ಡೇಟ್ ಒಳಗೆ ಯಾರು ಮೆಂಬರ್ಶಿಪ್ ತಗೊಂತಾರೋ ಅವರು ಮಾತ್ರ ಮಾಡ್ಕೊಂತೀನಿ. ಇದ್ರಲ್ಲಿ ಯಾವ್ದು ಸ್ವಾರ್ಥ ಇಲ್ಲ, ಯಾವ್ದು ಇಲ್ಲ. ಇದೇನಕ್ಕೆ ನಾವು ಮಾಡ್ತಾ ಇದೀವಿ ಅಂದ್ರೆ ಕೆಲವು ಐಟಮ್ಸು ಅಮೌಂಟು ಜಾಸ್ತಿ ಇದೆ, ಕೆಲವು ಸುಮಾರು ಐಟಮ್ಸು ಅಮೌಂಟ್ಗಳು ಜಾಸ್ತಿ ಆಗುತ್ತೆ. ಅದರಿಂದ ಏನ್ ಮಾಡ್ತೀವಿ, ಅದರದ್ದೇ ಆದ ನೀವೊಂದು ಇಪ್ಪತ್ತು ಪರ್ಸೆಂಟ್ ಕೊಟ್ಟರೆ ನಾವು ನಲ್ವತ್ತು ಪರ್ಸೆಂಟ್ ನಮ್ಮ ಕೈಯಿಂದ ಹಾಕಿ ನಿಮಗೆ ನಮ್ಮ ಕಡೆಯಿಂದ ಒಂದು ಸಪೋರ್ಟ್ ಪ್ರತಿ ವರ್ಷ ನಮ್ಮ ಕೈಲಾದಷ್ಟು ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಫ್ರೀಯಾಗಿ ಕೊಟ್ಟಿದ್ದೀವಿ. ಅದು ಕೊಡ್ತಾನೆ ಇದೀವಿ, ಕೊಡ್ತಾನೆ ಇರ್ತೀವಿ, ಅದನ್ನ ನಾವು ನಿಲ್ಸಲ್ಲ. ನಮ್ಮ ಶೋಕಕ್ಕೆ ಬಂದಿದ್ದೀವಿ. ಯಾಕೆಂದ್ರೆ ಈ ಅಕ್ಕಿ ರೆಕ್ಕೆ ಕಿತ್ತಾಗಿಂದ ಹಿಡಿದು ಅದನ್ನ ರೆಕ್ಕೆ ಕಿತ್ತಾದ್ಮೇಲೆ ಅದಕ್ಕೆ ಯಾವ ಥರ ಪೌಷ್ಟಿಕ ಆಹಾರ ಕೊಡಬೇಕು, ರೆಕ್ಕೆ ಕಿತ್ಕೊಂಡ್ ಬಂದಾದ್ಮೇಲೆ ಆಮೇಲೆ ಯಾವಾಗ ಇದಕ್ಕೆ ಬಾಲ ಕೀಳ್ಬೇಕು, ಬಾಲ ಕಿತ್ಮೇಲೆ ಯಾವ ಥರ ಮಾಡಬೇಕು, ಬಾಲ ಕಿತ್ತಾದ್ಮೇಲೆ ಅದ್ರ ಮೇಲೆ ನೆಕ್ಸ್ಟ್ ಬಂದು ಅಕ್ಕಿ ಬಿಡಕ್ಕೆ ಶುರು ಮಾಡ್ಕೊಂಡ್ರೆ ಫ್ರೀನೆಸ್ ಮಾಡ್ಬೇಕು ಅಕ್ಕಿ. ಅದನ್ನಾದ್ಮೇಲೆ ದಮ್ಕಸ್ತು ಅಕ್ಕಿ ದಮ್ಮಿಗಿರ್ತದೆ. ಫಸ್ಟ್ ಅಕ್ಕಿ ಬಿಟ್ಟಾಗ ದಮ್ಮಿಗಿರ್ತದೆ, ದಮ್ ಲಾಕ್ ಮಾಡೋದು ಹೆಂಗೆ, ಉಡನ್ ಸೆಟ್ ಮಾಡಿದಾಗ ಅದ್ರದ್ದೇ ಆದ ಹಲ್ವಾಗಳಿದೆ, ಹೈ ಪ್ರೋಟೀನ್ ಹಲ್ವಾಗಳು, ಉಡಾನ್ ಉಡಾನ್ಗೂ ಹಲ್ವಾಗಳು ಚೇಂಜ್ ಆಗ್ತಾ ಹೋಗುತ್ತೆ. ಅದರಿಂದ ಉಡಾನಿಗೆ ಬಂದು ನಿಂತ್ಕೊಳ್ಳೋ ಗಂಟ ನಾವು ನಿಮ್ಗೆ ಏನೇ ಆದ್ರೂ ಸೀಲ್ ಮುಗಿಯೋ ಗಂಟ ನಮ್ಮ ಒಂದು ಅನುಭವದ ಇಷ್ಟು ವರ್ಷ ನಡ್ಕೊಂಡ್ ಬಂದಿರೋ ಅನುಭವದಲ್ಲಿ ನಮ್ಮ ಒಂದು ಅನುಭವನ ನಿಮ್ಗೆ ಹೇಳ್ತಾ ಬರ್ತೀವಿ. ಅದನ್ನ ನೀವು ಮಾಡ್ಕೊಂತ ಹೋದ್ರೆ ಒಂದ್ ವರ್ಷ ಎರಡು ವರ್ಷ ನಮ್ಮ ಮಟ್ಟ ನಮ್ಮ ಒಂದು ಇದ್ರಲ್ಲಿ ಇದ್ರೆ ನಿಮ್ದೇ ಆದ ಒಂದು ಇದ್ ಮಾಡ್ಕೊಂಡ್ರೆ ನಿಮ್ಗೆ ನೀವೇ ಕಲ್ತ್ಕೊಂತೀರ. ಅವ್ರು ಹೇಳ್ಕೊಡಲ್ಲ, ಇವ್ರು ಕೇಳಲ್ಲ, ಅವ್ರು ಇವ್ರು ಸಂಬಂಧ ಇಲ್ಲ ನಮ್ಗೆ.
ಹ್ಮ್ ಇವಾಗ ನಾನು ಏನ್ ಹೇಳಿದ್ದೀನಿ ನೋಡಿ, ಉಡಾನ್ ಅನ್ನೋದು ಬಹಳ ಕಷ್ಟ ಇದೆ ಸೆಟ್ ಮಾಡೋದು. ಅಕ್ಕಿ ಇರುತ್ತೆ, ಉಡಾನ್ ಅನ್ನೋದು ವಿಧಾನಗಳು ಚೇಂಜ್ ಇರುತ್ತೆ. ಯಾವ ಅಕ್ಕಿ ಉಲ್ಟಾ ಕೇಳುತ್ತೋ, ಯಾವ ಅಕ್ಕಿ ಉಲ್ಟಾ ಗಲ್ತಿ ಉಡಾನ್ ಕೇಳುತ್ತೋ, ಅದ್ರದ್ದೇ ಆದ ಉಡಾನ್ಗಳಿದೆ. ಸುಮಾರು ಎಂಟರಿಂದ ಒಂಬತ್ತು ತರ ಉಡಾನ್ ಬರುತ್ತೆ. ಆ ಉಡಾನ್ಗಳನ್ನ ನೀವು ಮಾಡ್ತಾ ಬರ್ಬೇಕು. ಅದರಿಂದ ನಾನು ಏನ್ ಹೇಳೋದಂದ್ರೆ, ಉಡಾನ್ಗಳು ಅನ್ನೋದು ನಾವು ನಮ್ದೇ ಆದ ಒಂದು ಅನಿಸಿಕೆಯಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ನಿಮ್ಮ ಕೈಲೇ ಎಲ್ಲ ಮಾಡಿಸೋದು. ಕೆಲವು ತಾಕತ್ತು ಅನ್ನೋದಕ್ಕೆ ಅದಕ್ಕೆ ಏನ್ ಬೇಕು ಅದನ್ನ ನಾವು ನಿಮ್ಗೆ ಸಿಟಿಲಿ ಇರೋರ್ಗಾದ್ರೆ ಅವ್ರದೇ ಆದ ಪೋಟ್ರ್ ಮಾಡ್ಕೊಡ್ತೀವಿ, ಅದನ್ನ ನೀವು ಎತ್ಕೊಂಡು ನೀವು ಮಾಡ್ಕೊಡ್ರಿ. ಆದ್ರೆ ಹೊರಗಡೆ ಇರೋರ್ಗೆ ಟ್ರಾನ್ಸ್ಪೋರ್ಟ್ ಅವ್ರದ್ದೇ ಆದ ಒಂದು ಇದಿರುತ್ತೆ, ಅದು ಅನುಕೂಲ ಇದ್ದು ಅವ್ರಿಗೆ ಅವ್ರ ಜಾಗಕ್ಕೆ ನಾವು ಕಳ್ಸ್ಕೊಡೋ ಕೆಲಸ ನಾವು ಮಾಡ್ಕೊಡ್ತೀವಿ. ಈ ಸೀಲ್ ಅನ್ನೋದಕ್ಕೆ ಇದಕ್ಕೆ ಏನ್ ಬೇಕು, ಯಾವ ರೀತಿ ತಂದು ಟ್ರ್ಯಾಕಿಗೆ ಹಾಕ್ಬೇಕು ಈ ಅಕ್ಕಿನ. ಯಾಕೆಂದ್ರೆ ಇದು ಗಿರೆಬಾಜಿದು, ಇದು ಬಹಳ ಕಷ್ಟ ಇದೆ. ಒಂದೊಂದು ಸೆಕೆಂಡ್ಗೂ ಬಹಳ ಯೋಚನೆ ಮಾಡ್ಬೇಕಾಗತ್ತೆ. ಅದರಿಂದ ನಾವೇನ್ ಈ ವರ್ಷದಿಂದ ಪ್ರತಿ ವರ್ಷನೂ ಹೆಲ್ಪ್ ಮಾಡ್ತಾನೆ ಇದ್ದೀವಿ. ಕೆಲವ್ರಿಗೆಲ್ಲ ಹೆಲ್ಪು ಮಾಡಿದೀವಿ. ಕೆಲವ್ರು ಅರ್ಧಂಬರ್ಧ ಕಲಿತಾರೆ, ಮತ್ತೆ ಯಾರೋ ಹೇಳ್ತಾರೆ ಅಂತಾರೆ, ತಪ್ಪು ಮಾಡ್ಬಿಡ್ತಿರೋ ಹೊಂಟೋಯ್ತಾರೆ. ಆ ಕೆಲಸ ಮಾಡ್ತೀನಿ ಅಂದ್ರೆ ನನ್ನ ಗ್ರೂಪ್ ನಾನು ಸೇರಿಸ್ಕೊಳ್ಳಲ್ಲ. ನಿಮ್ಗೆ ಏನ್ ಬೇಕು ನಂಬರ್ ಅನ್ನೋದಕ್ಕೆ ಹೋಗ್ಬೇಕು. ನಿಮ್ಮ ಅಕ್ಕಿಗಳು ಯಾವ ಯಾವ ರೀತಿ ಇದೆ ಅದ್ರದ್ದೇ ಆದ ನೋಡ್ಕೊಂಡು ನಿಮ್ಮ ಅಕ್ಕಿಗಳು ತಕ್ಕನಾಗೆ ಅದಕ್ಕೆ ಯಾವ ರೀತಿ ಹೋಗುತ್ತೆ, ಒಂದು ಆರು ಅವರ್, ಏಳು ಅವರ್, ಎಂಟು ಅವರ್ಗೆ ಹೋಗುತ್ತೋ ಅದರದ್ದೇ ಆದ ಕೆಲವು ವಿದ್ಯೆಗಳಿದೆ. ಅದನ್ನ ನಿಮ್ ಕೈಲಿ ನಾನು ಹೇಳ್ತಾ ಹೋಗ್ತೀನಿ, ನಿಮ್ ಕೈಲಿ ಮಾಡಿಸ್ತಾ ಇರ್ತೀನಿ. ನೀವು ಮಾಡ್ದಂಗೂ ಆಗುತ್ತೆ, ಕಲ್ತಂಗೂ ಆಗುತ್ತೆ. ಅವ್ರು ಹೇಳ್ಕೊಟ್ಟಿಲ್ಲ ಇವ್ರು ಕೊಟ್ಟಿಲ್ಲ ತಲೆ ಕೆಡಿಸ್ಕೋಬೇಡ್ರಿ. ನಮ್ಮ ಇಷ್ಟೊಂದು ಜರ್ನಿಲಿ ಸಾಕಷ್ಟು ಜನಕ್ಕೆ ಹೇಳು ಕೊಟ್ಟಿದ್ದೀವಿ, ಕಲ್ತು ಅರ್ಧಂಬರ್ಧ ಹೋಗಿದ್ದಾರೆ, ತೊಡೆನೂ ತಟ್ಟಿದ್ದಾರೆ. ಅವಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಕಲಿಯೋರ್ ಇಚ್ಛೆ ಇದ್ದು ಮಾಡಿದ್ರೆ ಈ ಇಪ್ಪತ್ತನೇ ತಾರೀಕು ಲಾಸ್ಟ್ ಡೇಟು. ಇಚ್ಛೆ ಇದ್ದು ಯಾರಿಗೂ ನಾನು ಬಲವಂತಂತೂ ಮಾಡಲ್ಲ. ಯಾಕೆಂದ್ರೆ ಕೆಲವ್ರಿಗೆ ಎಲ್ಲ ಇರುತ್ತೆ, ಬಿಡೋ ವಿಧಾನ ಗೊತ್ತಿರಲ್ಲ. ಅದರಿಂದ ನಮ್ದು ಒಂದು ಅನಿಸಿಕೆಯಲ್ಲಿ ನಿಮ್ಮನ್ನ ತಿದ್ಕೊಂಡು ಯಾವ ರೀತಿ ಎತ್ಕೊಂಡು ಒಂದು ವರ್ಷ ನೀವು ಕರೆಕ್ಟಾಗಿ ಕಲ್ತ್ರೆ ಪ್ರತಿ ವರ್ಷ ನಿಮ್ಮ ಮನೆ ಅಕ್ಕಿ ನೀವೇ ಸೀಲ್ ಕಟ್ಕೊಂಡು ನೀವೇ ಬಿಡ್ಬೋದು. ಯಾರ ಮನೆ ಬಾಗಿಲು ಹೋಗುವಂತ ನೆಸೆಸರಿ ಬರಲ್ಲ. ಅದಕ್ಕೆ ಏನ್ ಬೇಕು, ಯಾವ ಥರ ಯಾವ ಯಾವ ಥರ ಬೇಕು, ಅದು ನೂರಾರು ವಿನ ವಿಧಾನ ಇದೆ. ಅದನ್ನೆಲ್ಲ ನಾವು ಡೈರೆಕ್ಟಾಗಿ ಲೈವಲ್ಲಿ ನಾವು ಹೇಳಲ್ಲ. ಅವ್ರವ್ರ ಅನಿಸಿಕೆ ನಾವೊಂದು ಗ್ರೂಪ್ ಅನ್ನೋದು ಮಾಡಿ, ಅಂದ್ರೆ ಅದು ಗ್ರೂಪ್ ಅಂದ್ರೆ ಇಂಡಿವಿಜುವಲ್ ಆಗಿ ಅವ್ರವ್ರ ಡೇಟಾ ಇಟ್ಟಿರ್ತೀವಿ. ಒಬ್ಬರು ಒಂದು ದೌಡಿ ಅಂದ್ರೆ ಅವ್ರೆಲ್ಲರೂ ಸೀಲ್ ಕಟ್ಟಿದ್ದೀರಾ, ಒಳ್ಳೊಳ್ಳೆ ಟೈಮ್ ಬಿಡಿ, ಒಳ್ಳೊಳ್ಳೆ ಟೈಮ್ ಇದು ಮಾಡ್ಕೊಳ್ಳಿ, ಸ್ವಲ್ಪ ನಿಧಾನ ಮಾಡ್ಕೊಳ್ಳಿ. ಯಾವ ಟೈಮ್ಗೆ ಏನು ನಿಮ್ ದೊಡ್ಡ ದೊಡ್ಡವ್ರು ಹೇಳ್ಕೊಟ್ಟಿರ್ತಾರೆ, ಸಣ್ಣ ಸಣ್ಣದಿರುತ್ತೆ, ದುಡ್ಕಕ್ ಹೋಗ್ಬೇಡಿ. ನಿಮ್ಮ ಅಕ್ಕಿ ನಿಮ್ಗೆ ಗೊತ್ತಿರುತ್ತೆ, ಯಾರ ಬಂದು ಹೇಳಿ ಬಲ ಬಿಚ್ಚು ಅನ್ನೋದು ಬಿಡೋದು ಇವೆಲ್ಲ ಮಾಡಕ್ ಹೋಗ್ಬೇಡಿ. ಹೆಂಗ್ ಕಲ್ತಿರ್ತೀರೋ ನಿಮ್ದೇ ನಿಮ್ ತನ, ನಿಮ್ಮ ತಲೆಗೆ ನಿಮ್ಮ ದವಡಿ ನಿಮ್ಮ ಅಕ್ಕಿ, ಆ ಮೂರ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ಹೋದ್ರೆ ನೀವು ಅಕ್ಕಿ ಬಿಡ್ಬೋದು. ಆ ಸೀಲ್ ಅನ್ನೋದು ಬಂದಾಗ ನಿಂದೇ ಆದ ಶ್ರದ್ಧೆ ಭಕ್ತಿ ಗುರು ಹೇಳ್ಕೊಟ್ಟಿರೋ ವಿದ್ಯೆ, ಈ ಮೂರನ್ನ ಮಾತ್ರ ನೀವು ತಲೆಯಲ್ಲಿ ಇಟ್ಕೊಂಡು ಮಾಡಿದ್ರೆ ನೀವೆಂತ ಬೆಟ್ಟ ಬೇಕಾದ್ರೂ ಹತ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ನಿಮ್ ಗುರು ಹೇಳ್ಕೊಟ್ಟಿರ್ತಾನೆ, ಆನೆ ಅಂತ ಬಲ, ಕುದುರೆ ಅಂತ ಓಟ ಹೇಳ್ಕೊಟ್ಟಿರ್ತಾನೆ. ಈ ಶೋಕಲ್ ಬೇಕಾಗಿರೋದು ಇವೆರಡೆ ಆಯ್ತಾ. ಇವೆರಡು ಇತ್ತು ಅಂದ್ರೆ ನೀವ್ ಏನ್ ಬೇಕಾದ್ರೂ ಮಾಡೋದು. ಗುರುವನ್ನ ಆಶೀರ್ವಾದ ಇಟ್ಕೊಂಡು ಸದಾ ಮಾಡ್ಕೊಂಡು ಹೋಗಿ ಗುರು ನೆಳ್ಳಲ್ಲಿ ಮಾಡಿ, ಇಲ್ಲ ದೊಡ್ಡವ್ರ ಹತ್ರ ಹೋಗಿ ಕಲಿಯೋರು ಹೋಗಿ ಕಲ್ತಿ ಮಾಡಿ ನೀವು ಬಿಡಿ. ಸುಮ್ಮನೆ ಏನೋ ಹೇಳ್ದೋ ಮಾಡ್ದೋ ಅಂದ್ರೆ ಅಕ್ಕಿ ಬಿಡಕ್ಕಾಗಲ್ಲ.
ಕಷ್ಟ ಇದೆ, ಹತ್ತು ಸೀಲ್ ಹದಿನೈದು ಸೀಲ್ ಕಟ್ಟಿರ್ತೀರಾ, ಸುಮ್ಮನೆ ಇದು ಮಾಡ್ಕೊಂತೀರಾ, ಯಾರೋ ಹೋಗಿ ಕೇಳಿ ಕಲೀರಿ. ಇಲ್ಲ ಇಚ್ಛೆ ಇದ್ದು ನಾನು ಕಲೀಲೇಬೇಕು ಅನ್ನೋರು ದಯವಿಟ್ಟು ಇಲ್ಲಿಗೆ ಬನ್ನಿ, ನಂದೇ ಆದ ಒಂದು ಮಾರ್ಗದರ್ಶನ ಇರುತ್ತೆ, ಮಾಡಿ. ಬರೋದು ತಿರ್ಗಾ ಹಂಗೆ ಹಿಂಗೆ ಮಾಡಿದ್ರೆ ನಾನು ಅವ್ರನ್ನ ಖಂಡಿತ ನನ್ನ ಗ್ರೂಪಿಂದ ಆಚೆ ಹಾಕ್ತೀನಿ. ನಾನು ಯಾರನ್ನೂ ಸೇರಿಸ್ಕೊಳ್ಳೋ, ಯಾರನ್ನೂ ನಾನು ಬಲವಂತವಾಗಿ ಏನಿಲ್ಲ. ಏನೋ ನಮಗೂ ವಯಸ್ಸಾಗಿದೆ, ನಮ್ಮ ಕೈಲಾದಷ್ಟು ನಾಲ್ಕು ಜನಕ್ಕೆ ಒಂದು ಒಳ್ಳೇದು ಮಾಡೋಣ ಅಂತ ಇದನ್ನ ನಾವು ಈ ವರ್ಷದಿಂದ ಮಾಡಿದ್ದೀನಿ. ಇಚ್ಛೆ ಇದ್ದವ್ರು ಬಂದ್ರೆ ಅದರದ್ದೇ ಆದ ವಿಧಾನಗಳಿದೆ, ಅದನ್ನ ನಾನು ನಿಮ್ಗೆ ಹೇಳ್ಕೊಟ್ಟು ನಿಮ್ಮ ಕೈಲೇ ಮಾಡಿಸ್ತೀನಿ, ನೀವೇ ಎಲ್ಲ ಮಾಡೋದು. ಅದು ಏನಿದೆ ಅದ್ರ ತಾಕತ್ ಮಾತ್ರ ನಾನು ನಿಮ್ಮ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸೋ ಕೆಲಸ ನಂದು. ಅದರದ್ದೇ ಆದ ಪ್ರೊಸೀಜರು ಪ್ರೋಟೋಕಾಲ್ ಇದೆ, ಅದನ್ನ ನಾನು ನೆಕ್ಸ್ಟ್ ಹೇಳ್ತೀನಿ. ಇಪ್ಪತ್ತರೊಳಗೆ ಯಾರು ಸೇರ್ತಾರೆ ಅವರು ಮಾತ್ರ ನಾನು ಹೇಳಿರ್ತೀನಿ. ನೋಡಿ, ರೆಕ್ಕೆ ಕಿತ್ತಾಗಿದ್ದ ಹಿಡಿದು ಬಾಲ ಕಿತ್ ಬಾಲದಿಂದ ಹಿಡಿದು ಹೈ ಪ್ರೋಟೀನ್, ಅದಕ್ಕೆ ಏನು ತಾಕತ್ ಬೇಕು, ಅದಕ್ಕೆ ರೆಸ್ಪಿರೇಟರಿ ಪ್ರಾಬ್ಲಮ್ಮು, ಅದರದ್ದೇ ಆದ ವಿಧಾನ ಇರುತ್ತೆ. ಮತ್ತೆ ಅಕ್ಕಿ ಹೆಲ್ತಿಯಾಗಿರ್ಬೇಕು, ಹಾರ್ಟ್ ಬೀಟ್ ಜಾಸ್ತಿ ಆಗಬಾರ್ದು, ಅಕ್ಕಿ ಹೆಲ್ತಿಯಾಗಿ ಏನೇ ತಿಂದ್ರು ಕರಗಬೇಕು. ಸೀಲ್ ಅನ್ನೋದು ಬಂದಾಗ ಅದರದ್ದೇ ಆದ ವಿಧಾನ ಇರುತ್ತೆ. ಅದನ್ನ ನಾನು ನಿಂತ್ಕೊಂಡು ಸದಾ ನಿಮ್ಗೆ ಅಣ್ಣನೋ ತಮ್ಮನೋ ನಿಮ್ಗೆ ನಾನು ಹಿಂದೆ ನಿಂತ್ಕೊಂಡು ನಾನು ಅಡ್ವೈಸ್ ಮಾಡ್ತಾ ಹೋಗ್ತೀನಿ. ನೀವು ಮಾಡೋರು ಇಚ್ಛೆ ಇದ್ದವರು ನಾನು ದಯವಿಟ್ಟು ಇಪ್ಪತ್ತರೊಳಗೆ ಯಾರು ಬೇಕೋ ಅದನ್ನ ನಿಮ್ಮ ನಂಬರ್ನ ನಮ್ಗೆ ಹೇಳಿ ಅದನ್ನ ಮಾಡಿ ನೋಂದಾಯಿಸ್ಕೊಂಡ್ರೆ ಅದರದ್ದೇ ಆದ ನೆಕ್ಸ್ಟ್ ಅಲ್ಲಿ ಪ್ರೊಸೀಜರ್ ಚೇಂಜ್ ಇದೆ. ಇಲ್ಲಿ ನಾನು ಬೇರೆಟಾಗಿ ಯಾವುದು ನಾನು ಹೇಳಲ್ಲ, ಬಿಡೋ ವಿಧಾನ ಇದೆ. ನಿನ್ ದೌಡಿದೇನಿದೆ ನಿನ್ ಮಾತ್ರ ಹೇಳಿರ್ತೀನಿ, ಈ ದೌಡಿದ್ ಅವ್ರಿಗೆ ಹೇಳಲ್ಲ, ಗ್ರೂಪ್ ಅನ್ನೋದು ಮಾಡಲ್ಲ. ಈ ಒಂದು ವರ್ಷದ ಡೇಟಾ ಮಾಡಿಕ್ಕೋತೀವಿ, ಅವ್ರವ್ರ ದೌಡಿದ್ ಅವ್ರವ್ರ ಅಕ್ಕಿ ಬಗ್ಗೆ ಅವ್ರವ್ರಿಗೆ ಹೇಳಿರ್ತೀವಿ ಹೊರತು ಬೇರೆ ಬೇರೆ ದೌಡಿದ್ದು ಇಲ್ಲಿಗೆ ಹೇಳಲ್ಲ. ಗ್ರೂಪಲ್ಲಿ ಯಾವ್ದೇ ತರವಾದ ಇಲ್ಲ, ಇಂಡಿವಿಜುವಲ್ ಇಲ್ಲ, ಎಲ್ಲ ಇಂಡಿವಿಜುವಲ್ ಆಗಿ ಒಂದೊಂದೇ ಹೋಗುತ್ತೆ. ಅವ್ರ ಡೇಟಾ ಎಂಟ್ರಿ ಮಾಡ್ತಾ ಹೋಗ್ತೀವಿ. ಒಂದು ವರ್ಷ ಅವ್ರು ನಮ್ಮ ಜೊತೆಲಿದ್ರೆ ಇಚ್ಛೆ ಇದ್ದವರು ದಯವಿಟ್ಟು ಸೇರ್ಕೊಳ್ಳಿ. ಎಲ್ಲ ಸೀಲ್ ಕಟ್ಟಿದ್ರ ಒಳ್ಳೊಳ್ಳೆ ಟೈಮ್ ಬಿಡಿ, ದುಡ್ಕಾಕ್ ಹೋಗ್ಬೇಡಿ. ಯಾವ ಟೈಮಲ್ಲಿ ಯಾವ ಅಕ್ಕಿ ಬಿಡೋಕೋ ಹೇಳ್ಕೊಟ್ಟಿರ್ತಾರೆ, ಆ ಟೈಮಲ್ಲಿ ಅಕ್ಕಿಗಳನ್ನ ಬಿಟ್ಕೊಂಡು ಒಳ್ಳೆ ಟೈಮ್ ಒಳ್ಳೊಳ್ಳೆ ಟೈಮ್ ಬಿಡಿ, ಒಳ್ಳೊಳ್ಳೆ ಇದು ಮಾಡ್ಕೊಳ್ಳಿ. ಕಟ್ಟಿರೋರ್ಗೆ ಒಳ್ಳೇದಾಗ್ಲಿ, ಎಲ್ಲ ಒಳ್ಳೊಳ್ಳೆ ಟೈಮ್ ಬಿಟ್ಕೊಂಡು ಎಲ್ಲ ಇಡೀ ನಮ್ಮ ಕರ್ನಾಟಕದಲ್ಲಿ ಇರೋ ಶೋಕ್ದಾರರು, ಬೆಂಗಳೂರಲ್ಲಿ ಇರೋ ಶೋಕ್ದಾರರು ಎಲ್ಲರೂ ನಮ್ಮ ಕಡೆಯಿಂದ ಒಳ್ಳೊಳ್ಳೆ ಟೈಮ್ ಬಿಡಿ. ಸ್ವಲ್ಪ ಕಷ್ಟ ಬೀಳಿ, ಲೇಜಿತನ ಮಾಡಬೇಡಿ. ಸ್ವಲ್ಪ ಕಷ್ಟ ಬಿದ್ದರೆ ಫಲ ಇದೆ, ಗ್ಯಾರಂಟಿ ಇದೆ. ಕೈ ಕಸ ಆದ್ರೆ ಬಾಯಿ ಮೊಸರು ಹೆಂಗೋ, ಕಷ್ಟ ಬಿದ್ದರೆ ನಿಮ್ಗೆ ಖಂಡಿತ ಆಗುತ್ತೆ. ಸೀಲ್ ಅನ್ನೋದು ಬಂದಾಗ ನಿಮ್ದೇ ಆದ ಕಟ್ಟುಪಾಡುಗಳನ್ನ ಮಾಡ್ಕೊಂಡು ಅಕ್ಕಿ ಬಿಡಿ, ಎಲ್ಲ ಒಳ್ಳೊಳ್ಳೆ ಟೈಮ್ ಅಕ್ಕಿ ಬಿಡಿ. ಇಡೀ ಕರ್ನಾಟಕ, ಬೆಂಗಳೂರು ಎಲ್ಲರಿಗೂ ನನ್ನ ಕಡೆಯಿಂದ ಒಂದು ನಮಸ್ಕಾರ ಹೇಳ್ತಾ ಇದ್ದೀನಿ. ಎಲ್ಲ ಒಳ್ಳೊಳ್ಳೆ ಟೈಮ್ ಅಕ್ಕಿ ಬಿಡಿ, ಎಲ್ಲರಿಗೂ ಒಂದು ಭಗವಂತ ಆರೋಗ್ಯ ಆಯಿಸ್ಕೊಟ್ಟು ನಿಮ್ಮ ಅಕ್ಕಿಗೂ ಏನು ಆಗ್ದಂಗೆ ಇದು ಮಾಡಿ ಒಳ್ಳೊಳ್ಳೆ ಟೈಮ್ ಮಾಡಲಿ. ನನ್ನ ಕಡೆಯಿಂದ ದಯವಿಟ್ಟು ಕೇಳ್ಕೊತಾ ಇದ್ದೀನಿ. ಇಪ್ಪತ್ತನೇ ತಾರೀಕು ಲಾಸ್ಟ್ ಡೇಟು, ಇಚ್ಛೆ ಇದ್ದವ್ರು ಬರ್ಬೋದು. ದೊಡ್ಡ ಡೇಟಾ ಮಾಡಿರ್ತೀವಿ, ಆ ಡೇಟ್ ಮುಖಾಂತರ ಆ ಡೇಟ್ ಆ ಡೇಟಾ ಒಂದು ವರ್ಷ ಆ ಡೇಟಾ ನಮ್ಮ ಹತ್ರ ಇಟ್ಕೊಂಡಿರ್ತೀವಿ. ಅವ್ರು ಬಂದೊಂದು ಕರೆಕ್ಟಾಗಿ ಲೆಕ್ಕಾಚಾರ ಕಲಿಯೋ ಗಂಟ ಅವ್ರ ಟಚ್ಚಲ್ಲಿ ಸದಾ ನಾವು ಹಿಂದೆ ಇದ್ದೇ ಇರ್ತೀವಿ. ಯಾರು ಇಚ್ಛೆ ಇದ್ದು ಕಲ್ತಿ ನಾನು ಅಕ್ಕಿ ಬಿಡ್ಲೇಬೇಕು ಮಾಡ್ಲೇಬೇಕು ಅಂದ್ರೆ ಮನ್ಸಿದ್ದು ಮಾಡಿದ್ರೆ ಬಲವಂತವಾಗಿ ಯಾರನ್ನು ನಾನು ಕರೆಯೋದು ಇಲ್ಲ. ಕಲಿಯಂಗಿದ್ದು ನಾನು ಇಚ್ಛೆ ಕಲಿಬೇಕು ಅನ್ನೋರು ನನ್ನ ಇಪ್ಪತ್ತನೇ ತಾರೀಕು ಈ ಲಾಸ್ಟ್ ಡೇಟ್, ಅಷ್ಟರೊಳಗೆ ಯಾರು ಮೆಂಬರ್ಶಿಪ್ ಆಗ್ತಾರೋ ಆ ಮೆಂಬರ್ಶಿಪ್ ಆದವರು ಮಾತ್ರ ನಾನು ಅದ್ರದ್ದು ಏನಿದೆ ಅದ್ರ ಪ್ರೋ ಅದನ್ನ ಪಾಠನ ನಿಮ್ಗೆ ಹೇಳ್ತಾ ಹೋಗ್ತೀನಿ, ನಿಮ್ಮ ಕೈಲಿ ಮಾಡ್ತಾ ಹೋಗಿ. ನಾವು ಫ್ರೀ ಮಾಡ್ಕೊಂಡು ನಿಮ್ಗೆ ಏನು ಮಾಡಬೇಕು, ಅದನ್ನ ಯಾವ ರೀತಿ ಏನು ಮಾಡಬೇಕು, ಏನು ಮಾಡಬಾರ್ದು ಅದನ್ನ ನಾನು ಹೇಳ್ಕೊಡ್ತಾ ಹೋಗ್ತೀನಿ. ನಾನು ಇಷ್ಟು ಇಷ್ಟನ್ನ ನಾನು ಹೇಳ್ಬಲ್ಲೆ. ನೀವು ಮುಂದಕ್ಕೆ ಇದನ್ನ ಮಾಡ್ಲೇಬೇಕನ್ನೋರು ಬಲವಂತ ಯಾವಾಗೂ ನಾನು ಮಾಡಲ್ಲ. ಇಚ್ಛೆ ಇದ್ದವರು ಇಪ್ಪತ್ತನೇ ತಾರೀಕೊಳಗೆ, ಈ ತಿಂಗಳು ಇಪ್ಪತ್ತರೊಳಗೆ ಎಂಟ್ರಿ ಮಾಡಿಸ್ಕೊಳ್ಳಿ. ಅದಾದ್ಮೇಲೆ ಯಾರೇ ಬಂದ್ರು ನಾನು ಎಂಟ್ರಿ ತಗೊಳ್ಳಲ್ಲ. ಲಿಮಿಟೇಷನ್ ಇಷ್ಟೇ ಜನ ಅಂದ್ರೆ ಇಷ್ಟೇ ಜನ, ಅದ್ರ ಮೇಲೆ ಎಕ್ಸ್ಟ್ರಾ ಒಬ್ಬ ಬಂದ್ರು ನಾನು ಎಂಟ್ರಿ ಮಾಡಲ್ಲ, ಅದನ್ನ ಗ್ರೂಪ್ ಒಳಗೆ ಆ್ಯಡ್ ಮಾಡ್ಕೊಳ್ಳಲ್ಲ.